ಅಮ್ಮ ಕಾಸು ಕೊಡು, ತಿಂಡಿ ತಕತ್ತೀನಿ. ಅಯ್ಯೋ, ಯಾವ ತಿಂಡಿಯಪ್ಪ? ಏನು ತಿಂಡಿ ಬೇಕು? ಹೋಗು, ಅಪ್ಪ ಅಲ್ಲಿ ಸೇರ್ ಮಾಡ್ಕೊಂಡು ಮಾಡೋದು ತಿನ್ನೋಗು. ನಂಗೆ ಬೇಡ, ನಂಗೆ ಐಸ್ ಕ್ರೀಮು ಕುರ್ಕುರೆ ಬೇಕು. ಅವೆಲ್ಲ ತಿನ್ಬೇಡ್ದು, ಬೇಡ ಅಂತ ಹೇಳ್ತಾ ಇಲ್ವಾ? ನಂಗೇನು ಅಪ್ಪಂಗೆ ಫೋನ್ ಮಾಡ್ಕೊಡು, ಅಪ್ಪನ ಜೊತೆ ಮಾತಾಡ್ತೀನಿ. ಅಪ್ಪನ ಕುಟ ಏನು ಮಾತಾಡಿಯೇ? ಅಮ್ಮ ಫೋನ್ ಮಾಡ್ಕೊಡಮ್ಮ. ಆಯ್ತು, ಮಾಡ್ಕೊಟ್ಟ ನೀರು. ಹಲೋ.
ಹಾಂ ಹೇಳಿ ಮೀನಾಕ್ಷಿ.
ಎಲ್ಲಿದ್ದೀರಾ?
ಹಾಂ ನಾನಾ ಬರ್ತಾ ಇದ್ದೀನಿ, ಆನ್ the way ಇದ್ದೀನಿ.
ನಿಮ್ಮ ಮಗ ಮಾತಾಡ್ಬೇಕಂತ ಮಾತಾಡಿ.
ಏನು ನನ್ನ ಮಗನಿಗೆ ಏನಂತೆ ಪ್ರಾಬ್ಲಮ್ಮು?
ಹ್ಞೂ, ಕುರ್ಕುರೆ ಐಸ್ ಕ್ರೀಮು ಇನ್ನೇನು ಕೇಳೋನು? ಅದನ್ನೇ ಕೇಳ್ತಾವ, ನಾನು ಕೇಳ್ದ ತಕೊಡಿ ಅಂತ. ನಾನು ತಕೊಡಕ್ಕಿಲ್ಲ ಅಂದ್ಮೇಲೆ ಅತ್ತೆ ಅಪ್ಪನ ಮಾಡ್ಕೊಡು ಅಪ್ಪನ ಮಾಡ್ಕೊಡು ಫೋನ್ ಅಂತ ಗ್ವಾಗೆರಿತಾವನೆ. ಅದಕ್ಕೆ ಮಾಡಿದೆ, ಕೊಡೋಣ.
ಹಾಂ ಹಾಂ ಕೊಡಿ ಕೊಡಿ.
ಹಲೋ ಅಪ್ಪ.
ಏನಪ್ಪ, ಏನು ಮಗನೇ?
ಅಪ್ಪ ತಿಂಡಿ ತಕಬಾ.
ಏನು ಬೇಕಪ್ಪ?
ಬಿಸ್ಕತ್ತು, ಆಮೇಲೆ ಕುರ್ಕುರೆ, ಆಮೇಲೆ ಐಸ್ ಕ್ರೀಮು ಎಲ್ಲನೂ ತಕಬಪ್ಪ ಪ್ಲೀಸ್.
ಹಾಂ ಸರಿ ಮಗನೇ, ಆಯಿತು ತಗೊಬರ್ತೀನಿ ಬಿಡಪ್ಪ.
Thanks ಪಪ್ಪ.
ಹಾಂ ಓಕೆ ಮಗನೇ, ಓಕೆ ಮಗನೇ.
ಏ ತಗಬ ಫೋನ ಕೊಡ್ಲಾ ಇರಮ್ಮ, ಅಪ್ಪನ ಕೊಟ್ಟು ಮಾತಾಡ್ತೀನಿ. ಓ ಏನವ, ಏನು ಅಪ್ಪನ ಕೊಟ್ಟು ಏನು ಭಾಳ ಜೋರಾಗಿ ಮಾತಾಡ್ತಾವನಲ್ಲ? ಅದೇ ಕಣವ, ಕುರ್ಕುರೆ ಗಿರ್ಕುರೆ ತಕಬ ಅಂತ ಹೇಳ್ತಾವನೆ. ತರ್ಸ್ಕೊಳ್ಳಿ ಸುಮ್ಕಿರು, ತಿನ್ಲಂತ. ಹ್ಞೂ ತಿನ್ಬಿಟ್ಟು ಕೆಮ್ಮಲು ಬರ್ಸ್ಕೊಳ್ಳಿ, ಅದಕ್ಕೆ ಬೇರೆ ಖರ್ಚು ಮಾಡಕ್ಕಾಯ್ತದ ಹಾಕು. ಅಯ್ಯೋ ತಿನ್ಲಾಕ್ನೆ, ಈಗ ನಾವು ನೀವು ತಿನ್ನಕದದ್ನೇ ಅದೊಂದು ವಯಸ್ಸು, ತಿನ್ಲಾಕು ಅಚ್ಚುಕಟ್ಟಾಗಿ. ಹೆಂಗೋರ ಅಪ್ಪ ತಂದು ಕೊಡ್ತದೆ, ತಿಂತದಂತೆ. ಹ್ಞೂ ಕುತ್ಕವ ಮಗ. ವಿಕ್ಕಿಗೆ ಹೇಳ್ದ ನಾವೇನು ನೋಡಕ್ ಹೋಗದ ಅಂತ. ಅಯ್ಯೋ ಹೇಳಕ್ಕೆ ಧೈರ್ಯನೇ ಬತ್ತಿಲ್ಲ ಕಣವ. ಏನು ನೋಡಕ್ ಹೋದಿ ಸುಮ್ಕಿರ ಅವಳನ್ನ ಅವ್ನು ಬೋಸ್ಲಂತೆ. ಅವಳೇನು ಏನು ಗಣದಾರಿ ಕೆಲಸ ಮಾಡ್ಬಿಟ್ಟು ಅದ್ಕ ಎಲ್ರ ಕೈ ಚೆನ್ನಾಗಿ ಉಗ್ಸವಳಲ್ಲ ಅವಳನ್ನ. ಬೇರೆ ಏನು ನೋಡಕ್ ಹೋದಿಯ ನೀನು? ಸುಮ್ಮನಿರು. ಇವಾಗ ಅಂದ್ರೆ ಅದದವ, ನಾವಾರು ನೋಡಿನ ಅಂದ್ರೆ ಹೆಂಗೆ ನಿಮ್ಗೆ? ಅವರು ಹೋಗಿಲ್ವಂತೆ ಕಣೆ, ಯಾರು ಅವ್ರ ಮನೆ ಜನವೇ ಹೋಗಿಲ್ವಂತೆ. ಅವ್ನು ಮಾದೇವ ಏನಾರೇ ಇದಕ್ಕೆ ಏನಪ್ಪ ಲಾಯರು ಪಾಯರು ಬರೋಕೆ ಕೇಳಿದ್ರೆ ಮಾದೇವ ಹೋಗೋದಂತೆ, ಅವಳು ಮಕನ ನೋಡಂಗಿಲ್ವಂತೆ. ಲಾಯರ್ ಕೊಟ್ಟು ಮಾತಾಡ್ಕೊ ಬಂದ್ಬಿಡೋದಂತೆ. ಹಂಗಾದ್ರೆ ಹೆಂಗೆ ಮಾಡೋದು? ಬೇಜಾರು ಮಾಡ್ಕೊಳಕ್ಕೆ ಹೆಣ್ಣು ನೋಡು, ನನಗೆ ಯಾರು ಇಲ್ವಲ್ಲ ಅನ್ಕೊಂಡು ಸುಮ್ಮನಿರು ನೀನು. ಗೊತ್ತಾಕಿಲ್ಲ ನನಗೆ ಎಷ್ಟು ಅವಮಾನ ಮಾಡಿದ್ಲು. ಅಲ್ಲಿದ್ದ ಗುಡಗಳ ಅವಳು ಹೋಗೋದಿದ್ರೆ ನನ್ಯಾಕವ ಹಿಂಗೆ ಬಲಿ ಪಸು ಮಾಡಿದ್ಲಲ್ಲವ, ಎಲ್ಲ ಕೈಲಿ ಉಗ್ಸುದ್ಲಲ್ಲವ ಜನಗಳೆಲ್ಲವ, ನಾನೇ ಓಡ್ಸಿನಿ ಅನ್ನೋ ಲೆಕ್ಕಾಚಾರಕ್ಕೆ ಬರಂಗೆ ಮಾಡ್ಬಿಟ್ಲಲ್ಲವ. ಹೋಗಂಗಿದ್ರೆ ಅಲ್ಲಿಂದನೇ ಹೋಗೋಳವಳು, ಇಲ್ಲಿ ಬಂದ್ಬಿಟ್ಟು ನನಗೆ ದೂರ ಓಡಿಸ್ಬಿಟ್ಟು ಹೋಗೋದಕ್ಕೆ ನೋಡಿ ಯಾವ ಥರ ಬುದ್ಧಿ ಕಲ್ತವಳೆ. ಅವಳನ್ನ ಬೇರೆ ಮಕ ನೋಡಕ್ ಹೋಗ್ಬೇಕಾ? ಹೋದ್ರು ಹೋಯ್ತಾಳೆ ಸುಮ್ಕಿರು, ಅಲ್ಲೇ ಬಿದ್ದು ಸಾಯಿಲಂತೆ ನಮಗೇನು. ನಾನೇನೋ ಬತ್ತೀನಿ ಕಣಮ್ಮ ಬತ್ತೀನಿ ಅಂತ ಅಷ್ಟಂಗೂ ಆಗಿರ್ಲಲ್ಲ. ಅಯ್ಯೋ ತಾಡು, ಈಗ್ಲಾರೆ ನನ್ನ ಮಗಳು ಒಳ್ಳೆ ಬುದ್ಧಿ ದೇವ್ರು ಕೊಟ್ಟವನೆ ಅಂದ್ಬಿಟ್ಟು ನಾನು ಹೋಗಿ ಕರ್ಕ ಬಂದ್ರೆ ನನಗೆ ಈ ಕೆಲಸ ಮಾಡ್ಬಿಟ್ಲಲ್ಲವ. ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು ಹಿಂಗೆ ಮಾಡ್ಬೇಕು ಅಂದ್ಬಿಟ್ಟು. ಹಂಗೋ ಸದ್ಯಕ್ಕೆ ಈಗ ಅದರಿಂದ ಹೊರಗೆ ಬಂದೀನಿ, ತಿರ್ಗಾ ನೀನು ಕೆಣ್ಕಕ್ಕೆ ಹೋಗ್ಬೇಡ ಸುಮ್ಕಿರು. ನಿನ್ಗೆ ಯಾರು ಹೇಳಿದ್ದು ಯಾರು ಹೋಯ್ತಿಲ್ವಂತೆ ನೋಡಕ್ಕೆ ಅಂತ? ಇಲ್ಲ ಇಲ್ಲ ಇಲ್ಲ, ಯಾರು ಹೋಗಿಲ್ವಂತೆ. ಅವಳು ಚೆನ್ನಾಗಿ ಕೊಟ್ಟು ಹೇಳ್ತಿದ್ಲಂತೆ ಜಯಕ. ನಾನು ಚೆನ್ನಾಗಿ ಮಂತಕ್ಕೆ ಹೋಗಿದ್ದೆ, ಅಲ್ಲಿ ಕೇಳಿದೆ, ಏನು ಚೆನ್ನಕ್ಕ ಏನು ಸಮಾಚಾರ, ಹೋಗಿದ್ರ ಹೀಗಿದ್ರ ಅಂತ ಅಂತ ಸುಮ್ಮನೆ ವಿಚಾರಿಸ್ದೆ. ಇಲ್ಲ ಕನಕ ಯಾರೂ ಹೋಗಿಲ್ವಂತೆ, ಯಾರು ಕಾಲು ಮಡಗಿಲ್ವಂತೆ, ಬೆಣ್ಣ ನೋಡಕ್ಕೆ ಹೋಗಿಲ್ವಂತೆ ಯಾರುವೆ ಅಂತ ವಕ್ಕಂಗಂದಿದ್ದು ಚೆನ್ನಕ. ಹ್ಞೂ ಜಯಕಂಗ ಅಂತಿಲ್ಲಂತೆ. ಹಂಗೆ ಯಾರು ಇಲ್ದೋದ್ರಂಗೆ ಬೆಣ್ಣು ಒಂಟಿ ಪಿಚಾಚಿ ಹಂಗೆ ಇರ್ಬೇಕು ನಿಮಗೆ, ಎಲ್ಲರೂ ಹೋಗೋಗಿ ನೋಡ್ಕೊ ಬರ್ತಿರ್ತಾರೆ ಬೇರೆಯವರೆಲ್ಲವ. ಆಗ ಇವಳಿಗೆ ಹೆಂಗೆ ಅನ್ಸೋದು ನೋಡು, ನನ್ನ ಕಡೆಯವ್ರು ಯಾರು ಬಂದು ನೋಡ್ನಿವಲ್ಲ ಅನ್ನಕ್ಕಿಲ್ವವ, ಬಾ ಹೋಗ್ಬಿಟ್ಟು ಬರೋದಂತೆ. ಏನೋ ಮಕ್ಳು ಗೊತ್ತಾಗ್ದಾನೆ ತಪ್ಪು ಮಾಡ್ಬಿಡ್ತವೆ ಅಂದ್ಬಿಟ್ಟು ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ ವಿಕ್ಕಿ ಕುಟಂಗನ್ನು ಬಂದ್ರೆ ಹೋಗ್ಬಿಟ್ಟು ಬರೋಕಾಯ್ತದೆ. ಅವ ಅವ್ರು ಬರೋಕಿಲ್ಲ ಕಣ್ ಸುಮ್ಕಿರು. ಫೋನ್ ಮಾಡಿಗ ಫೋನ್ ಮಾಡಿ ಲಾ ಚಿನ್ನ ತಗೋಬೇಕು ಫೋನ ಇಸ್ಕೊಂಡು ಹೇಳು.
ಹ್ಞೂ ಸರಿಯಪ್ಪ, ಆಯಿತು, ಬೇಗ ಬಾ.
ಮಗನೇ ಬರ್ತೀನಿ ಬರ್ತೀನಿ.
ಚಿನ್ನ ಫೋನ್ ಕೊಡಿಲ್ಲ, ಅಪ್ಪನ ಕೊಟ್ಟು ಮಾತಾಡ್ತೀನಿ. ಅಪ್ಪ ಒಂದು ನಿಮಿಷ ಇರು, ಅಮ್ಮನ ಫೋನ್ ಕೊಡ್ತೀನಿ.
ಓಕೆ ಮಗನೇ ಕೊಡು.
ಹಲೋ ವಿಕ್ಕಿಯವರೇ.
ಹಾಂ ಹೇಳಿ ಮೀನಾಕ್ಷಿ ಅವರೇ.
ವಿಕ್ಕಿಯವರೇ, ಒಂದೇನೋ ಕೇಳಬೇಕಾಗಿತ್ತು ನಿಮ್ಮ ಜೊತೆ.
ಅದೇನು ಕೇಳಿ ಮೀನಾಕ್ಷಿ ಅವರೇ.
ವಿಕ್ಕಿಯವರೇ, ಮತ್ತೆ
ಹೇಳಿ, ಏನಕ್ಕೆ ಹಿಂಗೆ ಸಂಕೋಚ ಮಾಡ್ಕೋತಿದ್ದೀರಾ?
ಅದೇ ವಿಕ್ಕಿಯವರೇ, ಏನೂ ಇಲ್ಲ, ಮತ್ತೆ ನೋವೇನಾರು ನೋಡ್ಕೊಬರೋದ ಅಂತ.
ಮೀನಾಕ್ಷಿ ಅವರೇ, ನಿಮಗೆ ತಲೆ ಕೆಟ್ಟಿದ್ದೀಯ ನಿಮಗೆ? ಅವಳನ್ನೇನು ಅಂತ ನೋಡೋಕೆ ಹೋಗ್ತೀರಾ? ಏನು ಮಾನ ಮರ್ಯಾದೆ ಉಳಿಸಿದ್ಲ ನಮಗೆ? ಯಾವುದೇ ಯಾವ ಮಕ ಹೊತ್ಕೊಂಡು ಹೋಗ್ತೀರಾ ಅವಳು ನೋಡೋಕ್ಕೆ ನೀವು? ಅವಳಿಂದ ಎಷ್ಟೆಲ್ಲ ಉಗಿಸ್ಕೊಂಡಿದ್ದೀರಾ ಅಂತ ಮರ್ತ್ಬಿಟ್ರಾ ನೀವು? ಏನಕ್ಕೆ ಹಿಂಗೆ ಆಡ್ತೀರಾ? ಸುಮ್ಮನೆ ಫೋನ್ನ ನೀವು.
ವಿಕ್ಕಿಯವರೇ, ನಾನು ತಪ್ಪು ತಿಳ್ಕೊಬೇಡಿ. ಏನು ಮಾಡೋದು, ಅವಳನ್ನ ಯಾರು ನೋಡೋಕೆ ಹೋಗಿಲ್ವಂತೆ. ನಾನು ಹೋಗ್ಲಿಲ್ಲ ಅಂದರೆ ನಮ್ಮ ಅಮ್ಮನ ನನ್ನ ಕಷ್ಟ ಕಾಲದಲ್ಲಿ ಬರ್ನಿವಲ್ಲ ಅಂತ ಅನ್ಕೊಳಕ್ಕಿಲ್ವಾ?
ಏನು ದಡ್ರಾಗಿ ಮಾತಾಡ್ತಾ ಇದ್ದೀರಲ್ಲ ನೀವು? ಏನು ಗನಂದಾರಿ ಕೆಲಸ ಮಾಡಿಬಿಟ್ಟು ಏನು ಮಿಲ್ಟ್ರಿಗೆ ಹೋಗಿದ್ದಾಳಾ? ಹಾಂ, ಅಲ್ಲಿ ಸೈನ್ಯದಲ್ಲಿ ಸೈನ್ಯಕ್ಕೆ ಸೇರ್ಕೊಂಡಿದ್ದಾಳಾ? ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾಳ ನಿಮ್ಮ ಮಗಳು? ಮಾಡ್ಬಾರ್ದು ಕೆಲಸ ಮಾಡಿಬಿಟ್ಟು ಹೋಗಿದ್ದಾಳೆ ಜೈಲಿಗೆ. ಅವಳನ್ನೇ ನೋಡಬೇಕು ನೀವು, ಸುಮ್ಮನಿರಿ ನೀವು.
ಪ್ಲೀಸ್ ವಿಕ್ಕಿಯವರೇ, ಹಂಗೆ ಅನ್ಬೇಡಿ, ನಿಮ್ದು ಅಮ್ಮಯ್ಯ.
ಏನು ಮೀನಾಕ್ಷಿ ಅವರೇ, ಅವಳು ದಡ್ಡಿ ಥರ ಮಾತಾಡ್ತಿರಲ್ಲ ನೋಡಿ. ನಿಮ್ಮ ಮಗಳು ನಿಮ್ಮ ಇಷ್ಟ. ಅವಳು ಯಾವತ್ತೂ ಅಪ್ಪ ಅಂತ ನನ್ನ ಇಷ್ಟಪಡಲೇ ಇಲ್ಲ ಅಷ್ಟು ದಿನ ಇದ್ರು. ಒಂದು ದಿವಸ ಆದರೂ ನನ್ನ ಪ್ರೀತಿಯಿಂದ ಮಾತಾಡೋದಿಲ್ಲ. ನಾನು ಎಷ್ಟು ಪ್ರೀತಿಸ್ತಿದ್ದೆ ಅವಳನ್ನ, ನನ್ನ ಮಗಳು ಅಂತಲೇ ನಾನು ಇಷ್ಟಪಡ್ತಿದ್ದೆ. ಆದರೆ ಅವಳಲ್ಲಿ ಅದಿರಲಿಲ್ಲ ಬಿಡಿ. ಸುಮ್ಮನೆ ನಾವು ಸುಮ್ಮನೆ ನಾವು ನೀವು ಜಗಳಾಡೋದಲ್ಲ. ನನಗಂತೂ ಬರೋಕ್ಕೆ ಇಷ್ಟ ಇಲ್ಲ. ಅವಳು ಮಾಡಿರೋ ಕೆಲಸಕ್ಕೆ ಅವಳು ಮಕ ನೋಡ್ಬೇಕಾ ನಾವು? ನನಗಿಷ್ಟ ಇಲ್ಲ. ನಿಮ್ಮಿಷ್ಟ, ನೀವು ಹೋಗ್ತೀನಿ ಅಂದರೆ ನಾನು ಬೇಡ ಅನ್ನಲ್ಲ. ನಿಮಗೆ ನಿಮ್ಮಿಷ್ಟ ಇದ್ದರೆ ಹೋಗಿ ನೀವು, ಸರಿನಾ?
ಸರಿ ವಿಕ್ಕಿಯವರೇ, ಅವ್ವನ್ನ ಕರ್ಕೊಂಡು ಓಡ್ ಬರ್ತೀನಿ.
ಸರಿ, ಹೋಗ್ಬಿಟ್ಟು ಬನ್ನಿ, ಅದರಲ್ಲೇನಿಲ್ಲ.
ರಾಯನು
ನೋಡಿ, ಇವಾಗ ನಾನು ಬರ್ತೀನಿ, ಬೇಕಾದ್ರೆ ಪಕ್ಕದ ಮನೆ ಬಿಟ್ಬಿಟ್ಟು ಹೋಗಿ. ಹಾಂ, ನಾನು ನೋಡ್ಕೊಳ್ತೀನಿ.
ಸರಿ ವಿಕ್ಕಿಯವರೇ, ಆಯಿತು. ಏನಂದೆ? ಬರೋಕಿಲ್ಲ ಅಂದರು. ನೋಡ್ದೆ, ಅವನ ಮಗಳೇ ಆಗ್ಬಿಟ್ಟಿದ್ದೆ ಹಿಂಗೆ ಅಂದ್ಬಿಡ್ತಿದ್ನಾ? ಹಂಗೆ ಕಣವ, ಹಂಗೆ. ಹ್ಞೂ, ನೀ ಎತ್ತಿದ ಬುದ್ಧಿ ನೋಡಿ ಆ ಬುದ್ಧಿ ಕಲ್ತಾನೆ ಅಲ್ಲ, ಸರಿಯಾದ ಬುದ್ಧಿ ಕಲ್ತಾನೆ ಅವನುವೆ. ಅಯ್ಯೋ ಬುಡವ ಸಿಕ್ಕಿಲ್ಲ. ಅವಳು ಯಾವ ಥರ ಪ್ರೀತಿಯಿಂದ ಮಾತಾಡಿದ್ರೆ ಅವ್ರಿಗೂ ಪ್ರೀತಿ ಹುಟ್ಟೋದು ಮನ್ಸಲ್ಲಿ. ಅವಳು ಯಾವತ್ತೂ ವಿಕ್ಕಿಯವ್ರನ್ನ ಅಪ್ಪ ಅಂತ ನೋಡಿಲ್ಲ. ಆದ್ರೂ ಮನ್ಸತ್ವ ಅನ್ನೋದು ಇರ್ಬೇಕಲ್ವಾ? ನೀನು ಇಷ್ಟೊಂದು ಕೇಳ್ಕೊತಾ ಇದೆಯಲ್ಲ, ಜ್ಞಾನಿಲ್ವಣೆ ಅವನು ಸುಮಾರಾಗ ಅವನೇ ಕಥ ಹಾಕು. ಅಮ್ಮ ನಾನು ಬರ್ತೀನಿ ನೋವು ಯಾಕು ನೋಡಕ್ಕೆ. ಏನು ಮಾಡಕ್ ಬಂದಿ? ಬೇಡ ಅಲ್ಲಿಗೆ ಬರೋದು. ಅವಕ್ಕ ಹ್ಞೂ ಕೀರ್ತಿ ಹಾಕೊಂಡು ಜೊತೆ ಆಟ ಆಡ್ತಾರು. ಅಷ್ಟಕ್ಕೆ ನಿಮ್ಮ ಅಪ್ಪ ತಂದು ತಿಂಡಿ ತಕೊ. ಅಜ್ಜಿ ನಾನು ಬರ್ತೀನಿ ನೋವು ಯಾಕು ನೋಡಕ್ಕೆ. ಬೇಡಕನಪ್ಪ, ಅಲ್ಲಿ ಪೊಲೀಸರು ಇರ್ತಾರೆ, ಇಟ್ಕೋತಾರೆ. ಬೇಡಕತ್ತಿರು ಇಲ್ಲೇ. ಕೀರ್ತಿ ಹಾಕೊಂಡು ಜೊತೆ ಆಟ ಆಡ್ಕೊಂಡಿರು, ಅಪ್ಪ ತಿಂಡಿ ತಿನ್ಕೋ. ನಾವು ಬರ್ಬೇಕಾದ್ರೆ ನಾವು ತತ್ತೀವಿ, ಸರಿಯಾ? ಹ್ಞೂ ಸರಿ ಅಮ್ಮ, ಆಯ್ತು. ಪಣೆ ಮಗ ಹೋಗ್ ಮತ್ತೆ ನೀರಿಗೆ ತೊಳ್ಕೊ ಹೋಗದ. ಸ್ನಾನ ಮಾಡಿ ನೀ ನಡಿ, ಇನ್ನೇನು ರೆಡಿ ಆಗಬೇಕು. ಯಾಕೆ ಸಪ್ಕಿದೀನಿ? ಸುಮ್ಮನಿರು. ಅಯ್ಯೋ ಮಗ, ನಾನು ಹೇಳೋದು ಕೇಳು. ಎಲ್ಲರೂ ಬೇಡ ಅಂದ್ರು ನಾವು ಬಿಟ್ಬಿಡಕತ್ತದವ. ಏನೋ ಗೊತ್ತಿಲ್ಲನೇ ಗೊತ್ತು, ತಪ್ಪು ಮಾಡ್ಬಿಡ್ತು. ಇನ್ನು ನೋಡು, ನಾನು ಯಾರು ನೋಡಕ್ಕೆ ಬರ್ಲಿಲ್ಲ ಅಂದ್ಬಿಟ್ಟು ಮನ್ಸು ಕೆಡ್ಸ್ಕೊಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ನಡಿ, ಅವ್ರಿಗಾರು ಬೇಕೇ ಬೇಕು, ಬೇಡವೇ ಬೇಡ. ನಿನ್ನ ಗಂಡನಿಗಂತೂ ಕಿರಿಯತ್ತಿ ಕಟ್ಕೊಂಡವನೇ, ಒಂದು ಗಂಡು ಉಡ್ಸಾನೆ, ಒಂದು ಹೆಣ್ಣದೆ. ನಿನ್ನ ಮಗಳಿಗೆ ಚಿನ್ನವಳೆ. ಇನ್ನೇನು ಸಾಗು ಅನ್ಕತಾನೆ ಅವ್ನಿಗೇನೋ ಒಂದು ಹೆಣ್ಣು ಒಂದು ಗಂಡು, ಹತ್ತು ಲಕ್ಷ ದುಡ್ಡು ಉಳ್ಕತ್ತು ಮದುವೆ ದುಡ್ಡು ಅನ್ಕತಾನೆ. ನಾವು ಹಂಗನ್ಕೊಂಡು ಸುಮ್ಮನಿದ್ರೆ ಎಣ್ಣೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಸರ್ ಬಂದದವ. ನಡಿ, ಮೊದಲು ಹೋಗ್ಬಿಟ್ಟು ನೋಡ್ಕೊಂಡು ನಾವು ಬೇಕಾದ್ರೆ ಜೈಲಿಂದ ಬಂದ್ಮೇಲೆ ನಮ್ಮ ತವ ಇರುವೆ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಮದುವಾಗಿದ್ದಾಳಂತಲ್ಲ, ಗಂಡ ಮನೆಗೆ ಹೋಯ್ತಾಳೆ. ಹಾಂ, ಸರ್ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡಿವ? ಹಾಂ, ಅಯ್ಯೋ ಕಾಡೆಕತ್ತು ಹೋಗವ ಅಲ್ಲ ಕಣವ. ಜ್ಞಾನ ಇವಳಿಗೆ ನಾವು ಮದುವೆ ಮಾಡಕ್ಕೆ ನಮ್ಗೆ ಗೊತ್ತಿತ್ತಿಲ್ವಾ? ಇವ್ನು ಹೇಳಿ ಕೇಳಿ ಮದುವೆ ಮಾಡ್ತಿದ್ವ ನಾವು? ಯಾವ ಥರ ಬುದ್ಧಿ ಕಲ್ತಿದ್ದಾಳವ, ಭಾಳ ಬುದ್ಧಿ ಕಲ್ತಾಳ್ಕನ ಹೇಳು. ನಿಜಕ್ಕೂ ನೀನು ಏನಾರು ಅನ್ಕವ, ನನಗೆ ಹೋಗೋಕ್ಕೆ ಮನ್ಸು ಬತ್ತಲ್ಲ ನನಗೆ. ನಾನು ಅವಳು ನೆನ್ಸ್ಕೊಳಕ್ಕೂ ಇಲ್ವಲ್ಲ, ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ಕತ್ತಿ ಹತ್ತಿ ಕಣ್ಣೀರೆಲ್ಲ ಬತ್ತೋದು. ನನ್ನ ಹಿಂಗೆ ದೂರಿಸ್ಬಿಟ್ಲಲ್ಲ ಇವಳು, ಯಾವ ಥರ ದೂರಿಸ್ಬಿಟ್ಲು. ಅಲ್ಲಿಂದನೇ ಹೋಗೋಳ ಇವಳು, ಇಲ್ಲೇ ಸಂದ್ರ ಕೊಟ್ಟಿದ್ರು ಅವಳಿಗೆ. ಹಾಂ, ನಾವು ಒಪ್ಕೊಂಡಿದ್ರೆ ಬೇಕಾದ್ರೆ ಇಲ್ಲಿಗೆ ಹೋಯ್ತಾ ಬತ್ತಾ ಇರಲಿ ಅಂದಿದ್ರೆ ಇರೋಳು ಸುಮ್ಮನೆ ಹೋಯ್ತಾ ಬತ್ತಾ ಇರು ಅಂತ ನಾವೇನು ಹೇಳಿವಲ್ಲ, ಅವ್ನು ಬರ್ಲಿ ಬೇಕಾದ್ರೆ ಮನೆಗೆ ಅಂತ ನಾವು ಏನಾದ್ರು ಪರ್ಮಿಷನ್ ಕೊಟ್ಟಿದ್ರೆ ಬೇಕಾದ್ರೆ ಇಲ್ಲೇ ಸರಿ ನೀವೇ ಸರಿ ಅನ್ಕೊಂಡಿರೋಳು. ನಾವು ಅವಕಾಶ ಮಾಡ್ಕೊಂಡಿವಲ್ಲ, ಅದಕ್ಕೆ ಈ ಕೆಲಸ ಮಾಡ್ಬಿಟ್ಟು ಹೋದ್ಲು ನನಗೆ ದೂರಿಸ್ಬಿಟ್ಟು. ಹ್ಞೂ ಕಣ ಕಣ ಹೊತ್ತಾಗೆ ಹೋಗ್ದರು ಆಗೋದು, ನೀನು ಬೇರೆ ಹೋಗೋದ ಹೋಗೋದ ಅಂತೀಯಲ್ಲ. ಅಯ್ಯೋ ನಡೀನಿ, ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡಿರೋದದ, ನೀನು ಒಳ್ಳೆ ಸರಿ ಬಿಡು. ಎಷ್ಟು ಜನ ಓಡೋಕೆ ಮದುವೆ ಆಗಿಲ್ಲ, ಈಗ ನೀನು ಓಡೋಗ್ಬಿಟ್ಟು ಮದುವೆ ಆಗ್ಲಿಲ್ವಾ? ಹಂಗೆ ಅವ್ರವ್ರು ಆಗ್ಬಿಟ್ಟು ಅವ್ರವ್ರ ಅನ್ಭವಿಸ್ದಾಗಲೇ ಗೊತ್ತಾಗೋದು. ಏನಾರು ಮಾಡ್ಕೊಳ್ಳಿ ಮಗ, ಅವೆಲ್ಲ ಮಾತಾಡಕ್ಕೆ ಹೋಗ್ಬೇಡ, ಅಲ್ಲಿ ಏನು ಮಾತಾಡಬೇಡ. ಉಂಡವ ತಿಂದವ ಊಟ ಎಲ್ಲ ಅಡ್ಜಸ್ಟ್ ಆಗದ, ಹೆಂಗಿದ್ದಿ ಏನು ಎಂತು ಇಷ್ಟು ಮಾತ್ರ ಕೇಳ್ಕೊ, ಚೆನ್ನಾಗಿರು, ನಾವು ಇವಿ ನಿನ್ನ ಜೊತೆ ಅಂತ ಒಂದು ಧೈರ್ಯ ತುಂಬಿಟ್ಟು ಹೇಳ್ಬಿಟ್ಟು ಬರೋದ ನಡಿ. ಇನ್ನೇನು ಅಲ್ಲಿ ನೀನು ಇನ್ನೇನು ಮಾಡ್ಬೇಕಾಗಿತ್ತು, ಬಂದ್ಬಿಡಕ್ಕಾಯ್ತದೆ ಬರ್ನೆ ಹೋಗಿ. ಏನು ವಿಕ್ಕಿ ಜೊತೆ ಆಗಿರು ಹೋಗೋದಾಗಿತ್ತು ಕೂಟ್ರಲ್ಲಿ, ಅವ್ನು ಬರೋಕಿಲ್ಲ ಅಂತಲ್ಲ, ಇನ್ನೇನು ನಡಿ ಹೋಗದ, ಅವ್ನು ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ, ಬರ್ನು ಬಂದ್ಬಿಡಕ್ಕಾಯ್ತದೆ. ಸಂಜೆ ಮೇಲೆ ಬೇಕಾ ಸಾರದಲ್ಲ, ಬಂದು ಅಕ್ಕಿ ಹಾಕೊಂಡು ಒಂದು ಮುದ್ದೆ ಇಟ್ಟು ಇಕ್ಕೊಳಕ್ಕಾಯ್ತದೆ. ಅವ್ವ ನೋವೇನ್ಗೇನಾರೇ ಮಗ, ನಾನು ಹೇಳೋದು ಕೇಳು, ಇಲ್ಲಿ ಏನಾರು ಮಾಡ್ತಾ ಕೂತ್ಕೊತೀವಿ, ಬಿರಿಯಾನಿಯೋ ಕಬಾಬ ಮಾಡ್ತೀನಿ ಅಂದ್ರೆ ಒಸಿ ಒತ್ತದ, ಅಲ್ಲಿ ಹೋಟ್ಲಲ್ಲಿ ಪಾರ್ಸಲ್ ತಗೊಬಿಡದ, ಒಂದು ಬಿರಿಯಾನಿನೇ ಒಂದು ನೂರು ಗ್ರಾಮ್ ಕಬಾಬ್ನ ತಗೊಬಿಟ್ಟು ತಗೊಂಡೋಗಿ ಕೊಟ್ಬಿಟ್ಟು ಉಣ್ಕವ ಅಂದ್ಬಿಟ್ಟು ಬರೋಕ್ಕಾಯ್ತದೆ ನಡಿ. ಇಲ್ಲಿಂದ ಬೇರೆ ಮಾಡ್ಕೊಂಡು ಹೋದಿಯಾ, ಇನ್ನೊಂದು ದಿವಸ ಯಾವತ್ತಾರೆ ಭಾನುವಾರ ಸಿಗಿಸ್ಕೊಂಡು ಮಾಡ್ಬಿಡೋದು. ಇನ್ನು ಭಾನುವಾರ ಬಿಟ್ರು ಬಿಡ್ತಾರೋ ಕಡೆ ಏನೋ ಮಾಡೋದು, ಬುಡ್ನಿನಾರು ವಾತಾವರಣಕ್ಕೆ ಮಡಿಕೊಂಡು ಬಿಸಿ ಮಾಡ್ಕೊಂಡು ತಗೊಂಡು ಕೊಡೋದು. ಏನೇನು ಮಾಡಿ ನಡಿ, ಅಲ್ಲೇನಾದ್ರು ಹೋಟ್ಲಲ್ಲಿ ಪಾರ್ಸಲ್ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ, ತಿಂತಾಳಂತೆ, ಮದುವೆ ಆಗಿದ್ದಾಳಂತಲ್ವ, ಆಗಲೇ ಓಡೋಗಿರೋಳು ಮದುವೆ ಆಗ್ದಾನೆ ಇದ್ದಾಳೆ ನಡಿ. ಅವರು ಚೆನ್ನಾಗಿದ್ದಾರೆ ಅಂತ ಮನೆ ಕಡೆ ಐದಾರು ಎಕರೆ ಜಮೀನು, ಆಮೇಲೆ ತಾರಸಿ ಮನೆ, ಬೇಕಾದ ದುಡ್ಡು ಕಾಸೆಲ್ಲ ಮುಳುಗಿದಾರಂತ ಕಣ್ ಸುಮ್ಕಿರು. ಇನ್ನೇನು ಮಾಡಿ ಹೆಂಗೋ ಆಗದಾಗದೆ ಒಳ್ಳೆ ಕಡೆಗೆ ಆಗಳೆ ಕಣ್ ಸುಮ್ಕಿರು, ಏನಿಲ್ಲ ಒಬ್ಬ ಮಗನಂತೆ ಹಿಂದಿಲ್ಲ ಮುಂದಿಲ್ಲ, ಅದಕ್ಕೆ ನಂದಿರ ಕಾಟಿಲ್ಲ, ಏ ನಿನ್ನ ಕಾಟೈತಲ್ಲ ಹಂಗವ, ಏನೂ ಇಲ್ಲ. ಏನೋ ಒಬ್ಬ ಮಗ ಚೆನ್ನಾಗಿ ನೋಡ್ಕೊತಾರೆ ಸೊಸೆನೂ, ಏನೋ ಆಗ್ತಿ ಸಂಗ ಆಡ್ಬೋದು, ಆಮೇಲೆ ಎಲ್ಲ ಸರಿ ಆಯ್ತದೆ ನಡಿ ಎದ್ದಿ. ಸರಿ ನಡಿ ಆಯ್ತು, ಹಂಗೆ ನೀನು ಹೇಳಂಗೆ ಅಲ್ಲೇ ಬಿ ಪಾರ್ಸಲ್ ತಗೊಂಡು ಹೋಗ್ಕಾಯ್ತದೆ. ಅಂಕಲ್ ಬಾ, ಇಲ್ಲಿ ಬೇರೆ ಮಾಡ್ತಾ ಕುತ್ಕೊಂಡಿಯಾ ಗೊತ್ತಾಯ್ತದೆ. ನಡಿ ನಡಿ, ತಡ ತಟ್ಟನೆದಾಗ ಹೋಗ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ ಬಸ್ಗೆ. ಸರಿ ಅವ್ವ ಬಾ ಮತ್ತೆ ಹೋಗದ ಹೋಗು, ತಗೊಬರೋಗು ದುಡ್ಡ ಬ್ಯಾಗು ಎಲ್ಲ ಹೋಗದ. ಹ್ಞೂ ಸರಿ ಕಣವ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.